ಅತುಲ್ ಸುಭಾಷ್ ಬೆಂಗಳೂರಿನ ಟೆಕ್ಕಿ. ತನ್ನ ಪತ್ನಿ ಮತ್ತು ಕುಟುಂಬಸ್ಥರಿಂದ ಕಿರುಕುಳ ಆಗ್ತಿದೆ ಅಂತ ಆರೋಪಿಸಿ ಡಿಸೆಂಬರ್ ಒಂಬತ್ತರಂದು ಆತ್ಮಹತ್ಯೆಗೆ ಶರಣಾದಂತಹ ವ್ಯಕ್ತಿ ಇವರು. ಇವರ ಆತ್ಮಹತ್ಯೆ ಪ್ರಕರಣ ಇಡೀ ದೇಶದಲ್ಲೇ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಇವರ ಸಾವಿಗೆ ನ್ಯಾಯ ಬೇಕು ಅಂತ ಹೇಳಿ ಸಾಕಷ್ಟು ಹೋರಾಟಗಳು ಕೂಡ ನಡೆದಿದ್ವು. ಹಾಗೆಯೇ ಹೆಂಡತಿಯರಿಂದ ಕಿರುಕುಳಕ್ಕೆ ಒಳಗಾಗ್ತಾ ಇರುವ ಎಷ್ಟೋ ಮಂದಿ ಪುರುಷರು ಬೀದಿಗಿಳಿದು ಹೋರಾಟವನ್ನ ಮಾಡಿ ಕಾನೂನಿನಲ್ಲಿ ಬದಲಾವಣೆಗಳನ್ನ ತರಬೇಕು, ನಮ್ಮ ಕಾನೂನು ವ್ಯವಸ್ಥೆ ಹೆಣ್ಮಕ್ಕಳ ಪರವಾಗಿಯೇ ಇದೆ ವಿನಃ ಗಂಡು ಮಕ್ಕಳಿಗೆ ಇದರಿಂದ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಕೂಗು ದೊಡ್ಡ ಮಟ್ಟದಲ್ಲೇ ಕೇಳಿ ಬಂದಿತ್ತು. ಇನ್ನು ಅತುಲ್ ಸುಭಾಷ್ ಅವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಡಿಸೆಂಬರ್ ಹದಿನಾಲ್ಕರಂದು ಅತುಲ್ ಪತ್ನಿ ನಿಖಿತಾ ಸಿಂಘಾನಿಯಾ ಹಾಗೆಯೇ ಆಕೆಯ ತಾಯಿ ನಿಶಾ ಸಿಂಘಾನಿಯಾ ಮತ್ತು ಸಹೋದರ ಅನುರಾಗ್ ಸಿಂಘಾನಿಯರನ್ನ ಬಂಧಿಸಿದ್ರು. ನಂತರ ಅವರಿಗೆ ನ್ಯಾಯಾಂಗ ಬಂಧನವನ್ನ ಕೂಡ ವಿಧಿಸಲಾಗಿತ್ತು. ಆದರೆ ಇದೀಗ ಈ ಪ್ರಕರಣದಲ್ಲಿ ಅತುಲ್ ಸುಭಾಷ್ ಪತ್ನಿ ಸೇರಿದಂತೆ ಮೂವರಿಗೂ ಕೂಡ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ. ಸುಭಾಷ್ ಪತ್ನಿ ನಿಖಿತಾ ಸೇರಿದಂತೆ ತಾಯಿ ಮತ್ತು ಸಹೋದರನ ಬಂಧನವಾಗ್ತಾ ಇದ್ದಂತೆ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಅಲ್ಲದೆ ಜಾಮೀನು ಅರ್ಜಿಯನ್ನ ತ್ವರಿತವಾಗಿ ವಿಚಾರಣೆ ಮಾಡಬೇಕು ಅಂತ ಸೆಷನ್ ಕೋರ್ಟ್ಗೆ ನಿರ್ದೇಶನವನ್ನ ನೀಡುವಂತೆ ಕರ್ನಾಟಕ ಹೈಕೋರ್ಟ್ಗೆ ಮನವಿಯನ್ನು ಕೂಡ ಮಾಡಿಕೊಂಡಿದ್ರು. ಅರ್ಜಿದಾರರ ಮನವಿಗೆ ಪುರಸ್ಕಾರ ಸಿಕ್ಕಿದ ಬೆನ್ನಲ್ಲೇ ಹೈಕೋರ್ಟ್ ಜಾಮೀನು ಅರ್ಜಿಯನ್ನು ವಿಲೇವಾರಿ ಮಾಡುವಂತೆ ಸೆಷನ್ ಕೋರ್ಟ್ಗೆ ಸೂಚನೆಯನ್ನ ನೀಡಿತ್ತು. ಅಂತೆಯೇ ಇದೀಗ ಜಾಮೀನು ಅರ್ಜಿ ವಿಚಾರಣೆಯನ್ನ ನಡೆಸಿದಂತಹ ಸೆಷನ್ ಕೋರ್ಟ್ ಮೂವರಿಗೂ ಕೂಡ ಜಾಮೀನನ್ನ ಮಂಜೂರು ಮಾಡಿದೆ. ಮೂವರಿಗೂ ಜಾಮೀನು ಸಿಕ್ಕ ಬೆನ್ನಲ್ಲೇ ಈಗಾಗಲೇ ಸಾಕಷ್ಟು ಪರ ವಿರೋಧದ ಚರ್ಚೆಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ. ನಮ್ಮಲ್ಲಿನ ಕಾನೂನಿನ ವ್ಯವಸ್ಥೆ ಬಗ್ಗೆ ಒಂದಷ್ಟು ಮಂದಿ ಟೀಕೆ ಟಿಪ್ಪಣಿಯನ್ನ ಮಾಡ್ತಿದ್ದಾರೆ. ಇನ್ನು ದೇಶಾದ್ಯಂತ ಸದ್ದು ಮಾಡಿದ್ದಂತಹ ಈ ಪ್ರಕರಣದಲ್ಲಿ ತಪ್ಪಿತಸ್ಥರಿಗೆ ಸರಿಯಾದ ಶಿಕ್ಷೆ ಆಗುತ್ತೆ, ನ್ಯಾಯ ಸಿಗುತ್ತೆ ಅಂತ ಎಲ್ಲರೂ ಕೂಡ ಅಂದುಕೊಂಡಿದ್ರು. ಖುದ್ದು ಅತುಲ್ ಸುಭಾಷ್ ಕೂಡ ಸುದೀರ್ಘವಾದ ವಿಡಿಯೋವನ್ನ ಹಂಚಿಕೊಂಡು ಯಾವ ರೀತಿಯಾಗಿ ಪತ್ನಿ ಮತ್ತು ಕುಟುಂಬಸ್ಥರಿಂದ ಕಿರುಕುಳ ಆಗಿದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ನಲವತ್ತು ಪುಟಗಳ ಡೆತ್ ನೋಟ್ನಲ್ಲಿ ಇಂಚಿಂಚು ಮಾಹಿತಿಯನ್ನ ಕೂಡ ಅವರು ಹೊರಹಾಕಿದ್ರು. ತನ್ನ ಸಾವಿಗೆ ನ್ಯಾಯ ಸಿಗಬೇಕು ಅಂತನೂ ಆಗ್ರಹಪಡಿಸಿದ್ರು. ಒಂದು ವೇಳೆ ನ್ಯಾಯ ಸಿಗದಿದ್ರೆ ತನ್ನ ಅಸ್ಥಿಯನ್ನ ಕೋರ್ಟ್ ಎದುರಿನ ಚರಂಡಿಗೆ ಸುರಿಯಿರಿ ಅಂತ ಹೇಳಿ ಪತ್ರದಲ್ಲಿ ಬರೆದಿದ್ರು. ಹಾಗೆಯೇ ದೇಶದಲ್ಲಿ ಪುರುಷರಿಗೆ ಅನುಕೂಲವಾಗುವ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಕಾನೂನು ಬದಲಾವಣೆಗಳು ಆಗಬೇಕು ಅನ್ನೋ ಕೂಗು ಜೋರಾಗಿತ್ತು. ಯಾಕಂದ್ರೆ ಕೆಲ ಮಹಿಳೆಯರು ಕಾನೂನನ್ನ ತಮ್ಮ ಸ್ವಾರ್ಥಕ್ಕಾಗಿ ಉಪಯೋಗಿಸಿಕೊಳ್ತಿದ್ದಾರೆ ಅನ್ನೋ ಆರೋಪಗಳು ಕೂಡ ಕೇಳಿಬಂದಿತ್ತು.